ನಮಸ್ತೆ ಎಲ್ಲರಿಗೂ, welcome to Umagouda's creative world. ನಾನಿವತ್ತು ಟ್ರೆಡಿಷ್ನಲ್ ಸ್ವೀಟ್ ಸಜ್ಜಕದ ಉಂಡೆನ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಮೀಡಿಯಮ್ ಸೈಜ್ ಉಪ್ಪಿಟ್ಟು ರವೆ, ಬೆಲ್ಲ ಮತ್ತು ಕಡಲೆ, ಒಣ ಕೊಬ್ಬರಿ ತುರಿದಿರೋದು, ಏಲಕ್ಕಿ ಪುಡಿ 2 ತೊಗೊಂಡಿದ್ದೀನಿ. ಆಮೇಲೆ ನೀರು ಬೇಕು. ಬೆಲ್ಲನ 1 ಕಪ್ ರವೆ ತೊಗೊಂಡ್ರೆ 3/4 ಕಪ್ ಬೆಲ್ಲ ತೊಗೋಬೇಕು. ಒಂದು ಸ್ಟವ್ ಆನ್ ಮಾಡಿ ಅದಕ್ಕೆ ತುಪ್ಪ ಹಾಕಿ ಅದಕ್ಕೆ ರವೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇದು ಗೋಲ್ಡನ್ ಬ್ರೌನ್ ಆಗಬೇಕು. ಇನ್ನೊಂದು ಕಡೆ ಸ್ಟವ್ ಆನ್ ಮಾಡಿ ನೀರು ಬಿಸಿ ಮಾಡೋಕೆ ಇಟ್ಕೋಬೇಕು. ಇದು ಚೆನ್ನಾಗಿ ಹುರಿದು ಆದಮೇಲೆ ಗೋಲ್ಡನ್ ಬ್ರೌನ್ ಬಂದಮೇಲೆ, ಚೆನ್ನಾಗಿ ಹುರಿದಾದ್ಮೇಲೆ ಆ ಬಿಸಿ ನೀರನ್ನ ತೊಗೊಂಡು ಹುರಿದಿರೋ ರವೆಗೆ ಹಾಕಬೇಕು. ಹುರಿದಿರೋ ರವೆಗೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು ಸ್ಪೂನಿಂದ. ಅದು ಚೆನ್ನಾಗಿ ರವೆ ಎಲ್ಲ ಬೆಂದಮೇಲೆ ಅದಕ್ಕೆ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಕಲಸಿದ್ರೆ ಅದು ನೀರು ಬಿಟ್ಕೊಂಡು ಆಮೇಲೆ ಗಟ್ಟಿಯಾಗುತ್ತೆ. ಮತ್ತು ಇದೇನು ಮೆತ್ತಗಾಯಿತು ಅಂದ್ಕೋಬೇಡಿ. ಆಮೇಲೆ ಮತ್ತೆ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕಲಸಿ ಸ್ಟವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಟ್ಬಿಡಿ. ಅದನ್ನ ಸೈಡಲ್ಲಿ ಇಟ್ಬಿಡಿ. ಆಮೇಲೆ ತಣ್ಣಗಾದಮೇಲೆ ಒಂದು ಬೌಲಲ್ಲಿ ನೀರು ತೊಗೊಂಡು ಕೈ ಅದ್ದಿ ಅದನ್ನು ಉಂಡೆ ಥರ ಮಾಡ್ಕೋಬೇಕು. ಕೈಯಲ್ಲೇ ಉಂಡೆ ಹೇಗೆ ಮಾಡ್ತೀವೋ ಅದೇ ಥರ ಮಾಡಬೇಕು. ನೀಟಾಗಿ ಪ್ರೆಸ್ ಮಾಡಿ ಉಂಡೆ ಮಾಡಿ ಅದನ್ನು ಒಂದು ತಟ್ಟೆಯಲ್ಲಿ ಕೊಬ್ಬರಿ ಮತ್ತು ಕಡಲೆ ಹಾಕಿ ಹಿಂಗೆ ಉದುರಿಸಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಅದರಲ್ಲಿ ಹಿಂಗೆ ರೋಲ್ ಮಾಡಿ ತೆಗೆದ್ರೆ ಸಜ್ಜಕದ ಉಂಡೆ ರೆಡಿಯಾಗುತ್ತೆ. ಇದೇ ಥರ ಎಲ್ಲದನ್ನು ಮತ್ತೆ ರಿಪೀಟ್ ಮಾಡಬೇಕು. ಮತ್ತು ನೀರು ಅದ್ದಬೇಕು, ಉಂಡೆ ಮಾಡ್ಕೋಬೇಕು ಕೈಯಲ್ಲಿ ಮಾಡಿಕೊಂಡು ಮತ್ತೆ ಈ ಥರ ರೋಲ್ ಮಾಡಿ ಸೈಡಲ್ಲಿ ಇಡಿ. ಇದೇ ಥರ ಎಲ್ಲ ಉಂಡೆನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಯಾದ ಬೆಲ್ಲದ ಸಜ್ಜಕದ ಉಂಡೆ ready. Thank you. Subscribe my channel please.